24ನೇ ಸಾಲಿನ SSLC ಮತ್ತು ದ್ವಿತೀಯ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ದೇವರಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಪತ್ರಿಕಾ ಮಾಧ್ಯಮಗಳಿಗೆ ನಾವು ಮಾಹಿತಿಯನ್ನು ಸಲ್ಲಿಸುವ ವಿಚಾರವಾಗಿ ಈ ಒಂದು ಸಭೆಗೆ ನಮ್ಮ ಸಂಘದ ಅಧ್ಯಕ್ಷರಾಗಿ
23-24ನೇ ಸಾಲಿನ SSLC ಮತ್ತು PUC ವಿದ್ಯಾರ್ಥಿಗಳಿಗೆ
ನಮ್ಮ ಸಮಾಜದಿಂದ
ಪುರಸ್ಕೃತ ಪ್ರಶಸ್ತಿಯನ್ನು ಸನ್ಮಾನ ಇದು ಮಾಡುತ್ತಾ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತರಿಗೆ ಅವರ ಸನ್ಮಾನ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ದಿನಾಂಕ 15/9/2024ರ ಭಾನುವಾರ ದೇವರಹಳ್ಳಿಯ ಶ್ರೀ ಲಕ್ಷ್ಮೀ ರಂಗನಾಥ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಗುರುಗಳಾದ ಚಿನ್ಮೂಲಾದ್ರಿ ಶಿಲಾಪುರಿ ಮಠದ ಡಾಕ್ಟರ್ ಶ್ರೀ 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 ಪುರುಷೋತ್ತಮಾನಂದ ಮಹಾಸ್ವಾಮಿಗಳು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಶಾಸಕರಾದ ಚನ್ನಗಿರಿಯ ಶ್ರೀ ಬಸವರಾಜ್ ಶಿವಗಂಗಾ ವಿ ಇವರು ನೆರವೇರಿಸಿಕೊಡಲಿದ್ದಾರೆ. ಮತ್ತು ನಮ್ಮ ತಾಲೂಕು ಸಮಾಜದ ಅಧ್ಯಕ್ಷರಾದ ಬಸವರಾಜ್ AS ಇವರು ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಮತ್ತು ನಮ್ಮ ಸಮಾಜದ ಉಪಾಧ್ಯಕ್ಷರಾದ ಶ್ರೀನಿವಾಸ್, ತಾಲೂಕು ಉಪ್ಪಾರ ಸಮಾಜದ ತಾಲೂಕು ಉಪಾಧ್ಯಕ್ಷರಾದ ಶ್ರೀನಿವಾಸ್ CH ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಾಗೂ ಉಪನ್ಯಾಸಕರಾಗಿ ಶೈಲಜಾ AS ಮತ್ತು ಗುರುದೇವ್ SM ಇವರು ಮಕ್ಕಳಿಗೆ ಉಪನ್ಯಾಸವನ್ನು ಕಾರ್ಯಕ್ರಮದಲ್ಲಿ ನೆರವೇರಿಸಿಕೊಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ಸಮಾಜದ ವತಿಯಿಂದ ಎಲ್ಲ ಮತ್ತು ನಮ್ಮ ಎಲ್ಲ ಕ್ರಾಂತಿದೀಪ ಪತ್ರಿಕೆಯ ಪತ್ರಕರ್ತರಾದಂಥ ಆಹ್ವಾನಿಸುತ್ತಿದ್ದೇವೆ. ಹಾಗೂ ನಮ್ಮ ಸಮಾಜದ ಎಲ್ಲ ಹಿರಿಯರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ಒಂದು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ತಾವೆಲ್ಲ ತಮ್ಮ ಪತ್ರಕರ್ತ ಮಾಧ್ಯಮದವರು, ತಾವು ಉಪ್ಪಾರ ಸಮಾಜದ ನೌಕರರಿದ್ದೇವೆ. ನೌಕರರು ಬಾಂಧವರು, ನೌಕರರು 280, 280ಕ್ಕೂ ಹೆಚ್ಚು ಸರ್ಕಾರಿ ನೌಕರರು. ಇನ್ನು ಉಳಿದ ಕ್ಷೇಮಾಭಿವೃದ್ಧಿ ನೌಕರರು ಒಂದು 500ಕ್ಕೂ ಹೆಚ್ಚು ಜನ ಜಾಸ್ತಿನೇ ಇದೀವಿ ನಾವು.
ವಿವಿಧ ಖಾಸಗಿ
ಖಾಸಗಿ ಕಂಪನಿ, IT ಕಂಪನಿಗಳಲ್ಲಿ.
ಬೇರೆ ಬೇರೆ ಸರ್, ನಾವು 2008ರಿಂದ 2020ರವರೆಗೂ ಸಹ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದ್ವಿ.
ಕಳೆದ ಎಷ್ಟು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ಕೊಂಡು?
ಇದು ರಕ್ತದಾನ ಶಿಬಿರ ಇರ್ಬೋದು, I camp ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವರಿಗೆ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನೆಲ್ಲ ಪ್ರತಿ ವರ್ಷ ಮಾಡ್ಕೊಂತ ಬಂದೀವಿ. 2021, 22, 19, 20, 21ರಲ್ಲಿ ಕೋವಿಡ್ ಕಾರಣದಿಂದ ಒಂದೆರಡು ವರ್ಷ ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಈ ಸಲ ನಾವು 21, 22, 23ರ 2 ವರ್ಷದ ಕಾರ್ಯಕ್ರಮವನ್ನು ಈ ಒಂದೇ ವರ್ಷ ಈ ಸಲದಲ್ಲೇ ಮಾಡಬೇಕಂತ ನಾವು ಹಮ್ಮಿಕೊಂಡಿದ್ದೀವಿ ಸರ್. ಅಂದರೆ ಪ್ರತಿ ವರ್ಷ ನಮ್ಮ ಸಮಾಜದಲ್ಲಿ ಮಕ್ಕಳನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಅವ್ರಿಗೊಂದು ಸ್ಫೂರ್ತಿ ತುಂಬಿ ನಾವು ಅವ್ರಿಗೊಂದು ಸಮಾರಂಭದಲ್ಲಿ ಒಂದು ಸನ್ಮಾನ ಸ್ವೀಕರಿಸಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಮಕ್ಕಳು ನಾನು ಇದೇ ಥರ ಓದಿ ನಾನು ಆ ಒಂದು ಸ್ಥಾನ ಸಭೆಯಲ್ಲಿ ನಾನು ಒಂದು ಪ್ರಶಸ್ತಿ ತಗೋಬೇಕು ಅನ್ನೋ ಒಂದು ಅವ್ರ ಆತ್ಮಸ್ಥೈರ್ಯ ಬರಲಿಕ್ಕೆ ನಾವು ಒಂದು ಪ್ರೇರಣೆಯಾಗಿ ಅವರಿಗೆ ಒಂದು ಎಲ್ಲ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾಯಿದ್ದೀವಿ ಸರ್. ಮತ್ತು ಸಾಧಕರಿಗೆ ಅಂದರೆ ನಮ್ಮ ನಿವೃತ್ತ ನೌಕರರು ವಿವಿಧ ಕ್ಷೇತ್ರಗಳಲ್ಲಿ ರಾಜ್ಯ ಮಟ್ಟದ್ದಿರ್ಬೋದು, ರಾಷ್ಟ್ರ ಮಟ್ಟದ್ದಿರ್ಬೋದು, ಈ ಥರ ಪ್ರಶಸ್ತಿಗಳನ್ನೆಲ್ಲ ಪಡ್ಕೊಂಡಿದ್ದಾರೆ. ನಾವು ಅವರನ್ನು ನಮ್ಮ ನೌಕರರ ಸಂಘ ಮತ್ತು ಸಮಾಜದ ವತಿಯಿಂದ ಗುರುತಿಸಿ ಅವರಿಗೆ ಸಾಹಿತಿಗಳಿದ್ದಾರೆ, ಅವರೆಲ್ಲರಿಗೂ ಸಹ ನಾವು ಒಂದು ಆ ಸಮಾರಂಭದಲ್ಲಿ ಅವ್ರಿಗೊಂದು ಹೃತ್ಪೂರ್ವಕವಾದ ಸನ್ಮಾನವನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಸರ್. ಮತ್ತು ನಿವೃತ್ತ ನೌಕರರಿಗೂ ಸಹ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದೀವಿ.
ರಾಜಕೀಯವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಏನೇ ಇದ್ರೂ ಈ ನಮ್ಮ ಚನ್ನಗಿರಿ ತಾಲೂಕಿನ ರಾಜಕಾರಣ ಏನಿದೆ, ಜನಸಂಖ್ಯೆ ಹೆಂಗಿದ್ದಾರೆ ಹೇಳೋದು ಬಾಯಾಗೆ ಭಾಳ ಚೆನ್ನಾಗಿ ಹೇಳ್ತಾರೆ, ಮಾಡೋದಾಗೋದಿಲ್ಲ. ಹಂಗಾಗಿ ಈ ರೀತಿ ಹಿಂದುಳಿದಂಥ ಸಮಾಜಗಳ ಸಮುದಾಯ ಭವನಗಳಿರ್ಬೋದು, ಯಾವುದೇ ಕಟ್ಟಡಗಳಿರ್ಬೋದು, ಯಾವುದೇ ದೇವಸ್ಥಾನಗಳಿರ್ಬೋದು, ಈ ಸ್ಥಿತಿಗೆ ಬರೋದು ಸಹಜ. ಹೀಗಾಗಿ ನಾವು ಒಂದು ಆಲೋಚನೆ ಸರ್ಕಾರದಿಂದ ಕಳೆದ ಬಾರಿ ಏನಾರು ಸಹಕಾರ ಸಿಗ್ಬೋದು ಅಂತೇಳಿ, ಈ ಬಾರಿ ನಾವು ಸಿಕ್ಕಿ ಏನಾರು ಮಾಡ್ತೀವೇನೋ ಅಂತೇಳಿ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ತದೆ. ಇಲ್ದಿದ್ರೆ ಎಲ್ಲ ಸುದ್ದಿ ಬಿಟ್ಟು ಸಮಾಜ ಬಾಂಧವರೇ ಸೇರಿ ಮಾಡುವಂಥ ಪ್ರಯತ್ನಕ್ಕೆ ನಾವು ಕೈ ಹಾಕ್ತೀವಿ.
ಸರ್, ಎಷ್ಟು ಹಂತಕ್ಕೆ ನಿಂತಿದೆ ಅಂತ ಸರ್?
ನಮ್ಮದು ಈಗ ಅದು 60% ಕ್ಲಿಯರ್ ಆಗಿದೆ, 2 ಫ್ಲೋರ್ ಆಗಿದೆ. ಮೇಲ್ಭಾಗದ್ದು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಅದನ್ನೆಲ್ಲ ಟೈಲ್ಸ್ ಗೀಲ್ಸ್ ಹಾಕಿ ಊಟದ ಹಾಲೆಲ್ಲ ರೆಡಿ ಮಾಡಿಬಿಟ್ಟು ಓಪನಿಂಗ್ ಮಾಡೋದು ಅಷ್ಟೇ ಉಳಿದಿದೆ. ನೋಡೋಣ, ಆಗ್ತದೆ ಹಂತ ಹಂತವಾಗಿ.
ಸರ್, ಚನ್ನಗಿರಿ ತಾಲೂಕಲ್ಲಿ ಉಪ್ಪಾರ ಸಮಾಜ ಎಷ್ಟು ಜನಸಂಖ್ಯೆ ಇದೆ?
ಚನ್ನಗಿರಿ ತಾಲೂಕಿನಲ್ಲಿ ಸುಮಾರು 28,000 ಸಂಖ್ಯೆ ಬರ್ತದೆ. ಆದರೆ ಮಾಯಕೊಂಡ ಕೆಲವು ಭಾಗಗಳು ಮಾಯಕೊಂಡ ತಾಲೂಕು ಸೇರಿರೋದ್ರಿಂದ ಈ ಚನ್ನಗಿರಿ ವಿಧಾನಸಭಾ ಕ್ಷೇತ್ರಕ್ಕೇ ನಮ್ಮದು 18,000 ಬರ್ತದೆ.
ಸರ್, ಇಲ್ಲಿ ಭಗೀರಥ ಸಮಾಜದ ಒಂದು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಗಿಸ್ಟೆಲ್ ಏನೋ ಒಂದು ವ್ಯವಸ್ಥೆ
ಅದನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೀವಿ, ಮಾಡ್ತೇವೆ. ನಮ್ಮೆಲ್ಲ ಕೆಲವರೆಲ್ಲ ನಮ್ಮಲ್ಲಿರ್ತಕ್ಕಂಥ ನಿವೃತ್ತ ಅಧಿಕಾರಿಗಳು, ಗುತ್ತಿಗೆದಾರರುಗಳು, ಇಲ್ಲಿರ್ತಕ್ಕಂಥ ಕೆಲವು ನೌಕರರುಗಳೆಲ್ಲ ಆ ಬಗ್ಗದ ಒಂದು ಆಲೋಚನೆ ಮಾಡಿದ್ದಾರೆ. ಆ ಬಗ್ಗೆ ಒಂದು ಚಿಂತನೆ ನಡೆದಿದೆ. ಸಮುದಾಯ ಭವನ ಮುಗಿದ ನಂತರ ಆ ಒಂದು ಹಾಸ್ಟೆಲನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ ಇದೆ. ಜೊತೆಗೆ ಒಂದು ಸಹಕಾರಿ ಕ್ಷೇತ್ರದ ಒಂದು ಸಹಕಾರಿ ಬ್ಯಾಂಕನ್ನು ಮಾಡಬೇಕು ಅಂತೇಳಿ ಚಿಂತನೆ ಮಾಡಿದ್ದಾರೆ.
ಬಗ್ಗೆ ಪೇರೆಂಟ್ ಬಾಡಿಯಲ್ಲಿ ಸಮಾಜದಲ್ಲಿ ಏನು ನಮ್ಮಲ್ಲಿ ಏನು 21,000 ಜನ ನಾವಿದ್ದೀವಿ, ಅದನ್ನು 7 ಭಾಗವಾಗಿ ವಿಂಗಡಣೆ ಮಾಡಿದ್ದಾರೆ ಕಟ್ಟೆ ಮನೆಗಳು ಅಂತೇಳಿ. ಅಲ್ಲಲ್ಲಿ ಸಮಾಜದ ಸಂಘಟನೆ ಮತ್ತು ಅವರ ಲೋಪದೋಷಗಳನ್ನು ಅವರಿಗೆ ಸಹಕಾರಗಳನ್ನು ನೀಡ್ತಕ್ಕಂಥ ವ್ಯವಸ್ಥೆ ದೃಷ್ಟಿಯಿಂದ ನಮ್ಮ ಚನ್ನಗಿರಿ ತಾಲೂಕಲ್ಲಿ 7 ಕಟ್ಟೆ ಮನೆಗಳು ಅಂತ ಮಾಡಿ ಆ ಕಟ್ಟೆ ಮನೆಗಳ ಜೊತೆಗೆ ಪೇರೆಂಟ್ ಬಾಡಿ ಜೊತೆ ಕೆಲಸ ಮಾಡ್ತಕ್ಕಂಥದ್ದನ್ನು, ಸಮಾಜದ ಕೆಲಸಗಳ ಆಗುಹೋಗುಗಳು ನೋಡ್ತಕ್ಕಂಥದ್ದು. ಹಾಗೆಯೇ ನಮ್ಮಲ್ಲಿ ಏನು ಈಗ ನೌಕರ ಸಂಘ ಏನಿದೆ ಇದು ಭಾಳ ಬಲಿಷ್ಠವಾಗಿದೆ. ಸುಮಾರು ಚನ್ನಗಿರಿ ತಾಲೂಕಿನಲ್ಲಿ ಯಾವುದೇ ನೌಕರ ಸಂಘ ಆಗಿರಲಿಲ್ಲ 2008 ಇಸ್ವಿಯಲ್ಲಿ. ಆಗ ಉದಯ ಆಗಿರ್ತಕ್ಕಂಥ ಈ ನೌಕರ ಸಂಘಕ್ಕೆ ಭಾಳ ಇತಿಹಾಸ ಇದೆ, ಭಾಳ ಬುದ್ಧಿಜೀವಿಗಳಿದ್ದಾರೆ, ಸಮಾಜದ ಬಗ್ಗೆ ಹೆಚ್ಚು ಕಳಕಳಿ ಇದೆ. ನಮ್ಮ ಪೇರೆಂಟ್ ಬಾಡಿ ಜೊತೆಗೆ ಹೆಚ್ಚು ಹೆಚ್ಚು ಸಹಕಾರಗಳನ್ನು ಕೊಟ್ಟು ಸಮಾಜದ ಅಭಿವೃದ್ಧಿಗೆ ಮತ್ತು ಹೆಚ್ಚು ನಮ್ಮಲ್ಲಿ ಶೈಕ್ಷಣಿಕ ಶಿಕ್ಷಣಕ್ಕೆ ಭಾಳ ಒತ್ತನ್ನು ಕೊಡ್ತಕ್ಕಂಥದ್ದು ನಮ್ಮ ಪೇರೆಂಟ್ ಬಾಡಿ ಇರ್ಬೋದು, ನಮ್ಮ ನೌಕರ ಸಂಘ ಇರ್ಬೋದು, ನಮ್ಮ ಭಗೀರಥ ಯುವಕ ಸಂಘ ಇರ್ಬೋದು, ಈ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಹಾಗಾಗಿ ನಮ್ಮಲ್ಲಿ PUCಯಲ್ಲಿ ಮತ್ತು ಡಿಗ್ರಿಯಲ್ಲಿ ರಾಜ್ಯಪಾಲರ ಚಿನ್ನದ ಪದಕವನ್ನು ಪಡೆದಿರ್ತಕ್ಕಂಥ ಮಕ್ಕಳುಗಳು ನಮ್ಮಲ್ಲಿದ್ದಾವೆ. ಹಾಗಾಗಿ ಅವರೆಲ್ಲರನ್ನ ಗೌರವಿಸಿ ಮುಂದಿನ ಪೀಳಿಗೆಗೆ ಒಂದು ಆಶಾಕಿರಣ, ನಾವು ಈ ರೀತಿ ಓದಬೇಕು, ನಾವು ಚಿನ್ನದ ಪದಕವನ್ನು ಪಡಿಬೇಕು, ನಮ್ಮ ಸಮಾಜದಲ್ಲಿ ನಾವು ಒಬ್ಬ ಉನ್ನತ ಮಟ್ಟದ ಅಧಿಕಾರಿ ಆಗಬೇಕು, ವಿದ್ಯಾವಂತನಾಗಬೇಕು ಅಂತಕ್ಕಂಥದ್ದು ಎಲ್ಲ ಮಕ್ಕಳಲ್ಲೂ ಆ ಬಯಕೆ ಬರಬೇಕು ಅಂತಕ್ಕಂಥದ್ದನ್ನು ಪೋಷಕರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಮಕ್ಕಳ ವಿದ್ಯಾಭ್ಯಾಸವನ್ನು ಬಿಡಿಸಬೇಡಿ, ಅವರನ್ನು ಮುಂದುವರಿಸಿ ಅಂತಕ್ಕಂಥ ಒಂದು ಮಾತನ್ನು ಹೇಳಲಿಕ್ಕೆ ನಮ್ಮ ಪೂಜ್ಯರು, ನಮ್ಮೆಲ್ಲ ಇವತ್ತೇನು ಉಪನ್ಯಾಸ ಮಾಡಲಿಕ್ಕೆ ಬರ್ತಿದ್ದಾರಲ್ಲ ಅವರು ಎಲ್ಲರೂ ಆ ಮಕ್ಕಳು ಮತ್ತು ಪೋಷಕರಿಗೆ ಒಂದು ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಆಲೋಚನೆ ನಡೆದಿದೆ. ನಮ್ಮ ಸಮಾಜದ ಎಲ್ಲ ಜನರು ಭಾಗವಹಿಸ್ತಾರೆ. ನಮ್ಮ ಸಮಾಜದ ಎಲ್ಲ ವರ್ಗ, ಎಲ್ಲ ಗ್ರಾಮೀಣದ ಭಾಗದಿಂದನೂ 7 ಕಟ್ಟೆ ಮನೆಯವರು ಸಹ ಅವರವರ ಭಾಗದ ಮಕ್ಕಳುಗಳನ್ನ ಏನು ಪ್ರತಿಭಾ ಪುರಸ್ಕಾರಕ್ಕೆ ಬರ್ತಕ್ಕಂಥವ್ರು, ಎಲ್ಲ ಭಗೀರಥ ಯುವಕ ಸಂಘದವರು, ಎಲ್ಲ ನೌಕರ ಸಂಘದವರು, ನಿವೃತ್ತ ಸಂಘದವರು ಎಲ್ಲರೂ ಸಹ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ಒಂದು ಹಬ್ಬದ ರೀತಿಯಲ್ಲಿ ಒಂದು
ಹಬ್ಬದ ರೀತಿಯಲ್ಲಿ ವಾತಾವರಣನೇ ಅದು. ಏಕೆ ಅಂತಂದರೆ ನಾವು ಈ ರೀತಿ ಮಕ್ಕಳನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು ಒಬ್ಬರನ್ನೊಬ್ಬರನ್ನು ಪೋಷಕರನ್ನ ನೋಡಿ ಕಲಿಬೇಕು. ಹಾಗೆ ಜೊತೆಗೆ ಮೇಲಾಗಿ ದೇವರಹಳ್ಳಿ ಅಂತ ಊರಲ್ಲಿ ಸಾಕಷ್ಟು ಜನ ಇಂಜಿನಿಯರ್ಗಳನ್ನು, ಡಾಕ್ಟರ್ಗಳು ಕೊಟ್ಟಿರ್ತಕ್ಕಂಥ ಊರದು. ಆ ದೇವನಗರಿಯಲ್ಲಿ ಆ ಒಂದು ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯ ಬಂದರೆ ಮೇಲಾಗಿ ಅವತ್ತು ನಮ್ಮ ಕುಲಗುರುಗಳ ಪೂರ್ಣಕುಂಭ ಮೇಳ ಕಾರ್ಯಕ್ರಮ ಇದೆ, ಅವ್ರ ಸ್ವಾಗತ ಕಾರ್ಯಕ್ರಮ ಇದೆ. ಆ ಒಂದು ಇದು ಏನು ಯಶಸ್ಸು ಆ ನೌಕರ ಸಂಘದ ಈ ಒಂದು ಕಾರ್ಯಕ್ರಮ ಇದೆ. ಎಲ್ಲ ನಮ್ಮ ಪೇರೆಂಟ್ ಬಾಡಿಯ ಭಗೀರಥ ಯುವಕ ಸಂಘದ ನಿವೃತ್ತ ನೌಕರ ಸಂಘದವರು, ನಮ್ಮ ತಾಲೂಕಿನಲ್ಲಿ ಯಾವುದೇ ಒಬ್ಬ ಉದ್ಯೋಗದಲ್ಲಿ ಇರ್ತಕ್ಕಂಥ ಬೇರೆ ಊರುಗಳಲ್ಲಿ ಇರ್ತಕ್ಕಂಥವ್ರು ಸಹ ಆ ಒಂದು ಕಾರ್ಯಕ್ರಮಕ್ಕೆ ಅವತ್ತು 15ನೇ ತಾರೀಕು ಬಂದು ಭಾಗಿಯಾಗ್ತಾರೆ.
ಎಷ್ಟು ಜನ ಸೇರ್ತಾರೆ ಸರ್?
ಸುಮಾರು ಒಂದು 2,500ರಿಂದ 3,000 ಸಂಖ್ಯೆ ಆಗ್ಬೋದು
3,000 ಜನ ನಿರೀಕ್ಷೆ ಇದೆ.
ನಿರೀಕ್ಷೆ ಇದೆ ನಮ್ಮಲ್ಲಿ.